ತಾಯಿ ಲಕ್ಷ್ಮೀ ದೇವಿಯನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಈ ಒಂದು ಗ್ರಾಮದ ಎಲ್ಲ ಹಿರಿಯರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಗ್ರಾಮಸ್ಥರೇ, ಕರ್ನಾಟಕ ಸರ್ಕಾರ ಒಂದು ವಿಶ್ವಕರ್ಮ ನಿಗಮದಲ್ಲಿ ಬೆಳಗಾವಿ ಜಿಲ್ಲೆಯ ಒಂದು ನಾಮನಿರ್ದೇಶಕರಾಗಿ, ಒಂದು ಅಧ್ಯಕ್ಷರಾಗಿ ಜ್ಞಾನೇಶ್ವರ ಪಿಂಟು ಬಡಿಗರ್ ಅವರನ್ನ ಆಯ್ಕೆ ಮಾಡಿದ್ದಾರೆ. ಈ ಹಿಂದೆ ಅವರು ತಾಲೂಕಿನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಈಗ ಅದನ್ನ ಮನಗಂಡು ಸರ್ಕಾರ ನಾಮನಿರ್ದೇಶಕರಾಗಿ ಜಿಲ್ಲಾ ಮಟ್ಟದಲ್ಲಿ ಅವರನ್ನ ಗುರುತಿಸಿದೆ. ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಹಿಂದುಳಿದ ಸಮಾಜ ಯಾವುದಿದ್ರು ಅದು ವಿಶ್ವಕರ್ಮ ಸಮಾಜ. ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಸಮಾಜ ಅಂದ್ರೆ ವಿಶ್ವಕರ್ಮ ಸಮಾಜ. ಬಹಳ ಹಿನ್ನೆಲೆಯನ್ನು ಹೊಂದಿರತಕ್ಕಂಥ ಸಮಾಜ ಇದು. ಪ್ರಾಚೀನ ಋಗ್ವೇದದಲ್ಲಿ ಕೂಡ ಉಲ್ಲೇಖಗೊಂಡಿರ್ತಕ್ಕಂಥ ಸಮಾಜ ಇದು. ಆದರೆ ಈ ಸಮಾಜಕ್ಕೆ ಸಾಮಾಜಿಕವಾಗಿ ಬೆಳವಣಿಗೆ ಆಗ್ಲಿಕ್ಕೆ ಬಹಳ ತೊಂದರೆ ಆಯ್ತು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೆ ಪಿ ನಂಜುಂಡಿ ಅವರ ನೇತೃತ್ವದಲ್ಲಿ ಅನೇಕ ಹೋರಾಟಗಳಾದವು. ಆ ಹೋರಾಟದಲ್ಲಿ ಕರ್ನಾಟಕ ರಾಜ್ಯದ ವಿಶ್ವಕರ್ಮ ನಿಗಮ ಆಗಬೇಕು, ಆ ನಿಗಮದಲ್ಲಿ ನಮ್ಮ ಸಮಾಜಕ್ಕೆ ಒಂದು ಕುಶಲಕರ್ಮಿಗಳಾಗಿರ್ಬೋದು, ಆರ್ಥಿಕವಾಗಿ ಯಾರು ಹಿಂದುಳಿದಾರಲ್ಲ ಅವ್ರನ್ನ ಮೇಲ್ದರ್ಜೆಗೆ ತರಬೇಕು, ಸಮಾಜದಲ್ಲಿ ಅವರು ಉನ್ನತೀಕರಣ ಹೊಂದಬೇಕು ಅನ್ನೋ ಕಾರಣಕ್ಕಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಒಂದು ಬಹಳ ದೊಡ್ಡ ಸಮಾವೇಶ ಆಯಿತು. ಆ ಸಮಾವೇಶದಲ್ಲಿ ಒಂದು ಬೇಡಿಕೆಯನ್ನ ಇಟ್ಟರು, ಸೆಪ್ಟೆಂಬರ್ ಹದಿನೇಳರಂದು ಈ ಒಂದು ಸಮಾಜಕ್ಕೆ ಸಾಂಕೇತಿಕವಾಗಿ ಕರ್ನಾಟಕ ಸರ್ಕಾರದಿಂದ ರಜೆ ಆಗಬೇಕು, ಈ ಸಮಾಜದಲ್ಲಿ ಯಾರು ನಿಜವಾಗ್ಲೂ ಹಿಂದುಳಿದಿದಾರಲ್ಲ ಅವ್ರನ್ನ ಗುರುತಿಸಬೇಕು ಅನ್ನೋ ಕಾರಣಕ್ಕಾಗಿ ಒಂದು ವಿಚಾರವನ್ನು ಇಟ್ಕೊಂಡು ದೊಡ್ಡ ಪ್ರಮಾಣದಲ್ಲಿ ಕೆಲಸಗಳನ್ನು ಮಾಡಿದ್ರು. ಇವತ್ತು ಈ ಸಮಾಜಕ್ಕೆ ಎರಡು ಯೋಜನೆಗಳು ಬಹಳ ಮುಖ್ಯವಾಗಿದ್ದಾವೆ. ಒಂದು ಭಾರತ ದೇಶದಲ್ಲಿ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಪಂಚವೃತ್ತಿ ಯೋಜನೆ. ಈ ಎರಡು ಯೋಜನೆಗಳು ಈ ಸಮಾಜಕ್ಕೆ ನೀಡಿದ್ದಾರೆ. ಈ ಯೋಜನೆಯಿಂದ ಸಮಾಜದಲ್ಲಿ ಎಲ್ಲರೂ ಸ್ಥಿತಿವಂತರಾಗಿರುವುದಿಲ್ಲ, ಕೆಲವರು ಕಡು ಬಡವರು ಇರ್ತಾರ, ಅವರು ಕಲೆ ಇರ್ತದ, ಆ ಕಲೆಯನ್ನು ಗುರುತಿಸಕ್ ಆಗುದಿಲ್ಲ. ಈಗ ಇವ್ರನ್ನೆಲ್ಲ ಆಯ್ಕೆ ಮಾಡೋ ಕಾರಣ ಏನಪ್ಪಾ ಅಂದ್ರೆ, ಬೆಳಗಾವಿ ಜಿಲ್ಲೆಯಲ್ಲಿ ಯಾರು ನಿಜವಾಗ್ಲೂ ಸಾಮಾನ್ಯವಾಗಿ ಬಡವರಿದಾರ, ಆರ್ಥಿಕವಾಗಿ ಅವ್ರು ಕುಂತಿದಾರ, ರಾಜಕೀಯವಾಗಿದಾರಲ್ಲ, ಅವ್ರನ್ನ ಬೆಳೆಸುವಂತ ಕಾರ್ಯ ಇವರಿಂದ ಆಗಬೇಕು ಕಾರಣಕ್ಕಾಗಿ ಅವ್ರನ್ನ ಇವ್ರನ್ನ ಆಯ್ಕೆ ಮಾಡಿದ್ದಾರೆ. ಈ ಮಾಡೋ ಉದ್ದೇಶ ಇಷ್ಟಪ್ಪ, ಈಗ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿ ನೇತೃತ್ವದಲ್ಲಿ ಅನೇಕ ನಿಗಮಗಳದಾವ. ಆಯಾ ನಿಗಮಗಳಿಗೆ ಇಂಥ ವ್ಯಕ್ತಿಗಳನ್ನ ಆಯ್ಕೆ ಮಾಡುವ ಉದ್ದೇಶನೇ ಇಲ್ಲ. ಇವರು ಕೂಡ ಸಮಾಜದ ಉನ್ನತ ದರ್ಜೆಗೆ ಬರಬೇಕು, ಸಮಾಜದಲ್ಲಿ ಇವರು ಆರ್ಥಿಕವಾಗಿ ಬೆಳಿಬೇಕನ್ನೋ ಕಾರಣಕ್ಕೆ. ಬಹುಶಃ ಅವ್ರಿಗೂ ನಮಗ ಬಹಳ ಪರಿಚಯ, ಹಿಂದಿನ ಪರಿಚಯ. ನಾನು ಪ್ರಚಾರಕ್ಕೆ ಹೋಗ್ತಿದ್ದೆ ಚಿಕ್ಕೋಡಿ ಲೋಕಸಭಾದಲ್ಲಿ, ಅವಾಗೆಲ್ಲ ಅವ್ರು ನಮ್ಮ ಜೊತೆ ಇರ್ತಿದ್ರು. ಇವತ್ತು ಅವರಿಗೆ ಒಂದು ಸತ್ಕಾರ ಕಾರ್ಯಕ್ರಮ ಇಟ್ಕೊಂಡಿದ್ದರು. ನಾವು ಬಂದ್ ಕೂಡಲೇ ಅಂದೆ, ನಾನು ಬರ್ತೀನಿ ತಂದೆ. ಅದಕ್ಕಾಗಿ ಇವತ್ತಿನ ದಿವಸ ಅವ್ರ ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಬಹಳ ಸಂತೋಷ. ಏನದಂದ್ರೆ, ಒಂದು ಹಳ್ಳಿ ಒಳಗ ಒಬ್ರು ಕೆತ್ತನೆ ಮಾಡ್ತಿರ್ತಾರಂತ ಒಂದು ಕಲ್ಲನ್ನ. ಆ ಕಲ್ಲನ್ನ ಕೆತ್ತನೆ ಮಾಡುವಾಗ ಒಬ್ರು ಹೋಗುವಾಗ ಏನಂತಾರಂದ್ರೆ, ಬಹಳ ಡೆಡ್ ಕಲ್ಲದಂದ್ರ ಇದಕ್ಕೇನು ಕಲ್ಲಿಗೆ ಅರ್ಥ ಇಲ್ಲ, ಈ ಕಲ್ಲನ್ನ ಕೆತ್ತಲಿಕ್ಕೆ ಹೋಗ್ಬೇಡ್ರಂತ. ಆದ್ರೆ ಒಬ್ಬ ವಾಸ್ತುಶಿಲ್ಪಿ ಏನ್ ಮಾಡ್ತಿರ್ತಂತ, ಇಲ್ಲ ಈ ಕಲ್ಲು ಕೆತ್ತಬೇಕು, ಇದರಲ್ಲಿ ಬಹಳ ವಿಶಿಷ್ಟದ ಅಂತ. ಅವಾಗ ಹೋಗೋ ಹೋಗೋ.